Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ ನಿಮ್ಮ ಪರ್ಸನ್, ಅಂದರೆ ನೀವು ಯಾರ ಬಗ್ಗೆ ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರಾ, ಬಿಡದೆ ಯೋಚನೆ ಮಾಡ್ತಿದ್ದೀರಾ, ಆ ವ್ಯಕ್ತಿಗೆ ನಿಜವಾಗ್ಲೂ ನಿಮ್ಮ ಮೇಲೆ ಪ್ರೀತಿ ಇದೆಯಾ, ಅವರ ಭಾವನೆಗಳೇನು, ನೀವು ಯೋಚನೆ ಮಾಡ್ತಿರುವಂಥ ವ್ಯಕ್ತಿ ಈಗ ಪ್ರೀತಿಯಲ್ಲಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡ್ತೀರಿ, ಅವರ ಹೆಸರನ್ನಾದರೂ 3 ಟೈಮ್ಸ್ ಹೇಳ್ಕೊಳ್ತಾ ಈ ಒಂದು ರೀಡಿಂಗ್ನ ನೋಡಿ. ನವೆಂಬರ್ 11/11 ಪೋರ್ಟಲ್ ಮ್ಯಾನಿಫೆಸ್ಟೇಷನ್ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಆ ಒಂದು ಮ್ಯಾನಿಫೆಸ್ಟೇಷನ್ ಮತ್ತು ಮೆಡಿಟೇಷನ್ 11/11 ಪೋರ್ಟಲಲ್ಲಿ ಇರುತ್ತೆ. ಇಂಟ್ರೆಸ್ಟ್ ಇರೋರು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. Thank you, thank you. ಈ ಸಮಯದಲ್ಲಿ ಅವರಿಗೆ ಕನ್ಫ್ಯೂಷನ್, ಜಾಸ್ತಿ ಕನ್ಫ್ಯೂಷನ್ ಕಾಡ್ತಾ ಇದೆ ಜೀವನದಲ್ಲಿ. ಮತ್ತೆ ಮತ್ತೆ ಅವ್ರು ಹೇಳ್ತಾ ಇರ್ತಾರೆ ನಿಮಗೆ, ನಿನ್ನೆ ಬಿಟ್ಟರೆ ನನಗೆ ಯಾರೂ ಹೆಲ್ಪ್ ಮಾಡೋದಿಲ್ಲ, ನಿನ್ನೆ ಬಿಟ್ಟರೆ ನನ್ನ ಯಾರೂ ಅರ್ಥ ಮಾಡ್ಕೊಂಡಿಲ್ಲ ಅನ್ನುವಂಥದ್ದು. ಸೊ ಈ ವ್ಯಕ್ತಿಯ ಬಿಹೇವಿಯರ್ ಹೆಂಗಿದೆ ಅಂತಂದರೆ, ಪ್ರೀತಿಯಲ್ಲಿ ಇವರೇ ಹೇಳಿದ್ದು, ನಿನ್ನ ಬಿಟ್ಟು ನನ್ನ ಕೈಲಿ ಇರೋಕ್ಕಾಗೋದಿಲ್ಲ, ನಿನ್ನ ಹತ್ರ ಮಾತಾಡಿಲ್ಲ ಅಂದರೆ ನನಗೆ ಒಂದು ದಿನವೂ ಕಷ್ಟ ಆಗತ್ತೆ, ನೀನು ನೋಡಿಲ್ಲ ಅಂದರೆ ನಾನು ಅವತ್ತಿನ ದಿನ ಕಷ್ಟ ಆಗತ್ತೆ. ಅಂದರೆ ವಿಡಿಯೋ ಕಾಲ್ ಆಗಿರಬಹುದು ಅಥವಾ ನಿಮ್ಮನ್ನು ಪ್ರೆಸೆಂಟಾಗಿ ಮೀಟ್ ಆಗೋದಾಗಿರಬಹುದು. ಈ ಥರ ಈ ವ್ಯಕ್ತಿಯ ಒಂದು ಭಾವನೆಗಳು. ಬಟ್ ಇತ್ತೀಚೆಗೆ ಇದು ಉಲ್ಟಾ ಆಗ್ತಾ ಇದೆ. ಈ ವ್ಯಕ್ತಿ ಹೇಳ್ತಾ ಇರೋವಂಥದ್ದು, ನನಗಿರೋ ಸಮಯದಲ್ಲಿ ನಾನು ಮೀಟ್ ಮಾಡೋಕ್ಕಾಗೋದಿಲ್ಲ, ಅಥವಾ ನಾನು ಅಂದ್ಕೊಂಡಾಗೆ ನಿನ್ನನ್ನು ಮಾತಾಡ್ಸೋಕ್ಕಾಗ್ತಾ ಇಲ್ಲ ಅನ್ನೋವಂಥದ್ದು ಇವರ ಭಾವನೆ. ಅಥವಾ ಈಗ ಇವರು ನಿಮ್ಮ ಹತ್ರ ಶೇರ್ ಮಾಡ್ತಿರೋವಂಥದ್ದು ಇದಾಗಿದೆ. ವಾವ್, ಬ್ಯೂಟಿಫುಲ್ ಹಾರ್ಟ್ ಶೇಪ್ ಈಗಷ್ಟೇ ಫಾರ್ಮ್ ಆಗಿತ್ತು. ಸೊ ಹೃದಯದಲ್ಲಿ ಅಂದರೆ ನಿನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತಾರೆ ಗೊತ್ತಾ, ಆ ರೀತಿ ಅವರ ಹಾರ್ಟಲ್ಲಿ ನಿಮ್ಮ ಬಗ್ಗೆನೇ ಅವರು ಯೋಚನೆ ಮಾಡ್ತಿರುವಂಥದ್ದು. ಅವ್ರ ಹೃದಯದಲ್ಲಿ ನೀವು ಕಂಪ್ಲೀಟಾಗಿ ಆವರಿಸಿದ್ದೀರಾ ಅಂತಲೇ ಹೇಳಬಹುದು. ಈ ವ್ಯಕ್ತಿ ತುಂಬ ಸತಿ ಹೇಳಿದ್ದಾರೆ, ಪ್ರೀತಿ ಅಂದರೆ ನಾನೇನೋ ಅಂದ್ಕೊಂಡಿದ್ದೆ, ಬಟ್ ನಿನ್ನ ಪ್ರೀತಿ ಮಾಡಿದ್ಮೇಲೆ ನನಗೆ ತುಂಬ ಒಂದು ಕಂಫರ್ಟ್ ಝೋನ್, ಅಥವಾ ಪ್ರೀತಿಯಲ್ಲಿ ಯಾರಾದರೂ ಇಷ್ಟು ಪ್ರೀತಿ ಮಾಡ್ಬೋದಾ ಅಂತ ನನಗೆ ಗೊತ್ತಾಗಿದ್ದೆ ನಿನ್ನಿಂದ ಅಂತ ಅವರು ಸಹ ತುಂಬ ಸತಿ ನಿಮ್ಮ ಹತ್ರ ಶೇರ್ ಮಾಡಿದ್ದಾರೆ. ನೀವು ಈ ಪ್ರೀತಿ ಮಾಡುವಾಗ ಅಥವಾ ಈ ಪ್ರೀತಿ ಶುರುವಾಗೋದಕ್ಕಿಂತ ಮುಂಚೆ ಕನ್ಫ್ಯೂಷನಲ್ಲಿದ್ರಿ. ಅಂದರೆ ಮೇ ಬಿ ನೀವು ಮ್ಯಾರಿಡ್ ಇರಬಹುದು, ಅಥವಾ ಈ ವ್ಯಕ್ತಿ ಮ್ಯಾರಿಡ್ ಇರಬಹುದು, ಅಥವಾ ಆಫ್ಟರ್ ಏನಂತಾರೆ ಸ್ಕೂಲ್ ಮೇಟ್ಸ್ ಇರಬಹುದು. ತುಂಬ ವರ್ಷಗಳ ನಂತರ ಈ ವ್ಯಕ್ತಿನ ನೀವು ನೋಡ್ತಾ ಇರೋವಂಥವ್ರು ಇರಬಹುದು. ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇತ್ತು, ಕ್ಲಾರಿಟಿ ಇರಲಿಲ್ಲ. ನೀವು ಅನ್ಕೋತಾ ಇದ್ರಿ ನೋಡೋಣ ಮುಂದೆ ಹೇಗಾಗುತ್ತೋ, ಬಟ್ ಈಗ ಸದ್ಯಕ್ಕೆ ಓಕೆ ಅಂತ ಹೇಳಿಬಿಡೋಣ ಅಂತ ನೀವು ಅಂದ್ಕೊಂಡಿದ್ದಿದ್ದು. ಆದರೆ ಹೋಗ್ತಾ ಹೋಗ್ತಾ ಈ ಪ್ರೀತಿಯಲ್ಲಿ ನೀವು ತುಂಬ ಅವರನ್ನು ಹಚ್ಕೋತಾ ಇದ್ದೀರಾ, ತುಂಬ ಅವರ ಒಂದು ಡೀಪರ್ ಪ್ರೀತಿಗೆ ನೀವು ಒಳಗಾಗಿದ್ದೀರಾ. ವೆರಿ ಡೀಪ್ ಲವ್ ಅಂತಾರಲ್ಲ, ಆ ರೀತಿಯಾಗಿ ಆ ವ್ಯಕ್ತಿ ನಿಮ್ಮನ್ನು ಕಂಪ್ಲೀಟಾಗಿ ಆವರಿಸಿದ್ದಾರೆ ಅಂತ ಹೇಳಬಹುದು. ಈವನ್ ಈ ಡಾರ್ಕ್ ನೈಟ್ಸ್ ಮೆಮೊರೀಸ್ ಅಂತ ಹೇಳಬಹುದು, ಫೀಲಿಂಗ್ಸ್ ಅಂತ ಹೇಳಬಹುದು. ಈಗ ನಾನು ಹೇಳಿದ್ದು ಅಷ್ಟೇ, ಡೇ ಆ್ಯಂಡ್ ನೈಟ್ ಯಾರ ಬಗ್ಗೆ ಯೋಚನೆ ಮಾಡ್ತಿದ್ರು ನೋಡ್ಬೋದು. ಅವರು ಆಳವಾಗಿ ಪ್ರತಿ ಕ್ಷಣ ಪ್ರತಿದಿನ ನಿಮ್ಮ ಬಗ್ಗೆನೇ ಯೋಚನೆ ಮಾಡ್ತಿರುವಂಥದ್ದು. Because ನೀವೊಂದು ರೀತಿ ಅವರ ಲೈಫಲ್ಲಿ ಮರೆಯಲಾಗದಂತಹ ಮೆಮೊರಿ ಆಗಿದ್ದೀರಾ. ಇಲ್ಲಿ ಮೇನ್ಲಿ ರಾಶಿಗಳ ಬಗ್ಗೆ ಹೇಳಬೇಕು ಅಂದರೆ ಸಿಂಹರಾಶಿ, ಕುಂಭರಾಶಿ, ಮೇಷರಾಶಿ, ಕನ್ಯಾ ರಾಶಿ, ಮೀನರಾಶಿ, ತುಲಾ ರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಇಲ್ಲಿ ನನಗೆ ಡ್ರೈವಿಂಗ್ ಅಥವಾ ಕ್ಯಾಬ್ ಅಥವಾ ಕಾರ್ ಈ ರೀತಿಯಾಗಿ ಚಾನಲ್ ಆಗ್ತಾ ಇದೆ. ಮೇ ಬಿ ಆ ವ್ಯಕ್ತಿ ಹತ್ರ ಕಾರ್ ಇರಬಹುದು, ನೀವು ಕಾರ್ ಒಳಗಡೆ ಕುತ್ಕೊಂಡು ಮಾತಾಡ್ತೀರಾ ಅನ್ಸತ್ತೆ, ಅಥವಾ ಆ ವ್ಯಕ್ತಿ ಕ್ಯಾಬ್ ಅಂದರೆ ಓನರ್ ಆಗಿರಬಹುದು ಅಥವಾ ಕ್ಯಾಬ್ ಇರುವಂಥವ್ರಾಗಿರಬಹುದು. ಅವರು ಬ್ಯುಸಿ ಅಂದಾಗೆಲ್ಲ ಅಥವಾ ಅವರು ವರ್ಕಲ್ಲಿರುವಾಗ ನಿಮ್ಮ ಹತ್ರ ಮಾತಾಡೋದಕ್ಕೆ ಆಗೋದಿಲ್ಲ, ಅಷ್ಟಾಗಿ ಅವರು ನಿಮ್ಮ ವಿಷಯದಲ್ಲಿ ಅವ್ರು ಹೇಳ್ತಾರೆ, ಅಂದರೆ ಇವಾಗ ಬ್ಯುಸಿ ಇದ್ದೀನಿ ಅಥವಾ ಈಗ ಮಾತಾಡೋಕ್ಕಾಗೋದಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ಮಾಡ್ತೀನಿ ಅಂತ. ಇದು ನನಗೆ ಚಾನಲ್ ಆಗ್ತದೆ. ಸ್ಟೇರಿಂಗ್ ಸ್ಪೆಷಲಿ ಅಂದರೆ ಡ್ರೈವಿಂಗ್ ಇರುವಾಗ ಆ ಥರನೂ ಇರಬಹುದು. ಈಗ ರೀಸೆಂಟಾಗಿ ಆ ವ್ಯಕ್ತಿ ನಿಮ್ಮನ್ನು ಕರ್ಕೊಂಡು ಲಾಂಗ್ ಡ್ರೈವ್ಗೆ ಹೋಗುವಂಥ ಪ್ಲ್ಯಾನ್ ಸಹ ಇರಬಹುದು. ಹಾಗಾಗಿ ಮೇ ಬಿ ಇಲ್ಲಿ ನನಗೆ ಅದು ಚಾನಲ್ ಆಗ್ತಿರುವಂಥದ್ದು. ಅಥವಾ ನಿಮ್ಮನ್ನು ನೋಡೋದಕ್ಕೆ ಅಂತಲೇ ಅವರು ದೂರದಿಂದ ಪ್ರಯಾಣ ಮಾಡ್ತಾರೆ ಅನಿಸತ್ತೆ, ದೂರದಿಂದ ಪ್ರಯಾಣ ಮಾಡಿ ನಿಮ್ಮನ್ನು ಮೀಟ್ ಮಾಡೋದಕ್ಕೆ ಬರ್ತಾರೆ ಅನಿಸುತ್ತೆ. ಹಾಗಾಗಿನೂ ಇದು ಚಾನಲ್ ಆಗ್ತಾ ಇರುವಂಥದ್ದು. ರೀಸೆಂಟಾಗಿ ನೀವು ಮೈಸೂರಿಗೆ ವಿಸಿಟ್ ಮಾಡಿದ್ರಿ ಅನಿಸುತ್ತೆ, ನೀವು ಅಥವಾ ಅವರು ಮೆಮೊರೀಸ್ನ ಶೇರ್ ಮಾಡ್ತಾಯಿದ್ರಿ. ಮೈಸೂರು ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು.
ನಿಮ್ಮ ಈ ಒಂದು ಕನಸು ಅಥವಾ ಈ ಒಂದು ಪ್ರೀತಿಯ ಬಗ್ಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸಲ್ಲಿ ಕೆಲವೊಬ್ಬರಿಗೆ ಶೇರ್ ಮಾಡಿದ್ದೀರಾ. ಇದು ಕಸಿನ್ ಆಗಿರಬಹುದು ಅಥವಾ ಕ್ಲೋಸ್ ಫ್ರೆಂಡ್ ರೀತಿ ಫ್ಯಾಮಿಲಿ ಫ್ರೆಂಡ್ ಅವರಿಗಾಗಿರಬಹುದು, ಅಥವಾ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಿಗೊಬ್ಬರಿಗೆ ನೀವು ಶೇರ್ ಮಾಡಿದ್ದೀರಾ. ಬಟ್ ಅವರು ನಿಮಗೆ ತುಂಬ ಅಡ್ವೈಸ್ ಮಾಡ್ತಿದ್ದಾರೆ ಈ ವ್ಯಕ್ತಿ ಬಗ್ಗೆ. ನೀನು ದುಡುಕಬಾರ್ದು, ಅಥವಾ ನೀನು ತೊಗೊಂಡಿದ್ದಂಥ ನಿರ್ಧಾರ ಸರಿ ಇದೆಯಾ, ಯಾಕಂದರೆ ನೀನು ತುಂಬ ಇನ್ನೋಸೆಂಟು ಅಥವಾ ನೀನು ತುಂಬ ಏನಂತಾರೆ ಹೋಮ್ಲಿ ನೇಚರ್ ಇರುವಂಥವ್ರು. ಸೊ ನಿಮಗೆ ನಾಳೆ ದಿನ ಅವ್ರು ಏನಾದರೂ ಕಷ್ಟ ಕೊಟ್ಟರೆ ಅಥವಾ ತೊಂದರೆ ಕೊಟ್ಟರೆ ನಿಮಗೆ ತುಂಬ ಬೇಜಾರಾಗತ್ತೆ, ಈ ಥರ ಎಲ್ಲ ಅಡ್ವೈಸ್ ಮಾಡ್ತಿದ್ದಾರೆ. ಇದನ್ನೆಲ್ಲ ನಿಮ್ಮ ವ್ಯಕ್ತಿಗೆ ನೀವು ಶೇರ್ ಮಾಡಿದಾಗ ಅವ್ರು ಹೇಳೋದು ಒಂದೇ, ನನ್ನ ಮೇಲೆ ನಂಬಿಕೆ ಇಡು, ನನ್ನ ಮೇಲೆ ನಂಬಿಕೆ ಇಟ್ಟರೆ ನಿನಗೆ ಯಾವ ಕನ್ಫ್ಯೂಷನ್ ಇರೋದಿಲ್ಲ. ಈ ಪ್ರೀತಿ ತುಂಬ ಅಂದರೆ ನಾನು ಅಂದ್ಕೊಂಡಿದ್ದಕ್ಕಿಂತ ವೆರಿ ಡೀಪರ್ ಲೆವೆಲಲ್ಲಿ ಇದೆ. ನೀನು ಇದನ್ನು ಹೇಗೆ ಕನ್ಸಿಡರ್ ಮಾಡಿದೆಯೋ ಗೊತ್ತಿಲ್ಲ, ಬಟ್ ಇದು ರಿಯಲ್, ನನ್ನ ರಿಯಲ್ ಲವ್ ಆಗಿದೆ. ಇದು ಫಸ್ಟ್ ಲವ್ ಸೆಕೆಂಡ್ ಲವ್ ಅನ್ನೋದಕ್ಕಿಂತ ತುಂಬ ಡೀಪರಾಗಿ ನಾನು ನಿನ್ನ ಬಗ್ಗೆ ಯೋಚನೆ ಮಾಡೋದು, ನಿನ್ನ ಬಗ್ಗೆ ಆ್ಯಕ್ಷನ್ ತೊಗೊಂಡಿದ್ದಾಗಿದೆ. ಸೊ ಇನ್ನು ನಿನಗೆ ಬಿಟ್ಟಿದ್ದು. ಈ ಥರ ಈ ವ್ಯಕ್ತಿ ನಿಮಗೆ ತುಂಬ ಸತಿ ಅಡ್ವೈಸ್ ಮಾಡಿರುವಂಥದ್ದಿದೆ. ಮೇ ಬಿ ಅವ್ರಿಗಿಂತ ನೀವೇ ಜಾಸ್ತಿ ಓದಿರಬಹುದು, ಅಥವಾ ಅಂದರೆ ಇಲ್ಲಿ ಡಿಫ್ರೆನ್ಸ್ ಇದೆ, ಏನು ಮೇ ಬಿ ಕಲರ್ ಡಿಫ್ರೆನ್ಸ್ ಇರಬಹುದು, ಕಪ್ಪಗೆ ಬೆಳ್ಳಗೆ <laughs> ನಿಮ್ಮಿಬ್ಬರ ಮಧ್ಯ, ಅಥವಾ ಎಜುಕೇಷನ್ ಡಿಫ್ರೆನ್ಸ್ ಇರಬಹುದು. ನೀವು 10th ಆ ಥರ ಓದಿರ್ತೀರ, ಅವ್ರು ಜಾಸ್ತಿ ಓದಿರ್ತಾರೆ, ಅಥವಾ ಅವರು ಕಮ್ಮಿ ಓದಿರ್ತಾರೆ, ನೀವು ಒಂದು ಡಿಗ್ರಿ ಓದಿರ್ತೀರ, ಅಥವಾ ನೀವು ಇಂಜಿನಿಯರಿಂಗ್ ಮಾಡಿರ್ತೀರ, ಅವರು ಬಿಸ್ನೆಸ್ ಮಾಡ್ತಿರ್ತಾರೆ. ಸಮಥಿಂಗ್ ಡಿಫ್ರೆನ್ಸ್ ಅನ್ನುವಂಥದ್ದು ಕಾಣ್ತಿದೆ. ಮೇ ಬಿ ಬೇರೆ ಕಾಸ್ಟ್ ಸಹ ಆಗಿರಬಹುದು, ಚಾನ್ಸಸ್ ಇದೆ. Letter S, letter A, Y, C, J, M, B, P, G, Y letter apt ಆಗಿದೆ. ನಿಮ್ಮ ಹೆಸರಲ್ಲಿ ಅಥವಾ ನಿಮ್ಮ ಪಾರ್ಟ್ನರ್ ಹೆಸರಲ್ಲಿ ಈ ಲೆಟರ್ಸ್ ಬರ್ತಿರಬಹುದು. ನನಗೆ ಇಲ್ಲಿ ಮಿಕ್ಸಿ <laughs> ಏನಕ್ಕೆ ಚಾನಲ್ ಆಗ್ತಿದೆಯೋ ಗೊತ್ತಿಲ್ಲ, ಮಿಕ್ಸಿ ಸೌಂಡ್ ಅಥವಾ ಮಿಕ್ಸಿ, ಯಾಕೆಂದರೆ ಮೇ ಬಿ ನೀವು ಇವಾಗ ಏನಾದರೂ ಅಡುಗೆ ಮಾಡಿ ಮಿಕ್ಸಿ ಆ ಥರದ್ದು ಯೂಸ್ ಮಾಡಿ ಬಂದಿರಬಹುದು, ಅಥವಾ ಈ ನೀವು ಅಥವಾ ಅವರು ಈ ಮಿಲ್ಕ್ ಶೇಕ್ ಅಂತೆಲ್ಲ ಹೇಳ್ತಾರಲ್ಲ, ಅಥವಾ ವೆಯ್ಟ್ ಲಾಸ್ಗೆ ಈ ಕುಂಬಳಕಾಯಿ ಜ್ಯೂಸ್ ಕುಡಿಯುವಂಥದ್ದು, ಸಮಥಿಂಗ್ ಮಿಕ್ಸಿಂಗ್, ಮಿಕ್ಸ್ ಅಥವಾ ಶೇಕರ್, ಈ ಇದು ಏನು ಪ್ರೋಟೀನ್ ಶೇಕ್ ಎಲ್ಲ ಮಾಡ್ತಾರಲ್ಲ, ಬಾಟಲ್ ಶೇಕರ್ ಬಾಟಲ್ ಸಮಥಿಂಗ್, ಇದು ವೆಯ್ಟ್ ಲಾಸ್ ಬಗ್ಗೆ ಆಗಿರಬಹುದು ಅಥವಾ ನಿಮ್ಮ ಹೆಲ್ತ್ ಕಾನ್ಷಿಯಸ್ ಬಗ್ಗೆ ಆಗಿರಬಹುದು. ಸೊ ಈಗಷ್ಟೇ ಹೆಲ್ತ್ ಡ್ರಿಂಕ್ ತೊಗೊಂಡಿರುವಂಥದ್ದು ಅಥವಾ ಮೇ ಬಿ ಅಡುಗೆಗೆ ಆಗಿರಬಹುದು, ಬಟ್ ಏನದು ಮಿಕ್ಸಿ ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಅಥವಾ ಈ ಪ್ರೀತಿಯಲ್ಲಿ ಮಿಕ್ಸ್ ಎನರ್ಜೀಸ್ ಅನ್ಬೋದು. ಅಂದರೆ ತುಂಬ ಎಕ್ಸ್ಟ್ರೀಮಾಗಿ ಜಗಳ ಮಾಡೋದು, ತುಂಬ ಚೆನ್ನಾಗಿರೋದು, ಅಥವಾ ತುಂಬ ಅಡ್ವೈಸ್ ಮಾಡೋದು, ಅಥವಾ ಅವರೇ ತಪ್ಪು ಮಾಡೋದು, ಈ ಥರ ಏನೋ ಒಂದು ಎಕ್ಸ್ಟ್ರೀಮ್ ಆಗಿದೆ. ಮಿಕ್ಸ್ ಎನರ್ಜೀಸ್ ಅಂತಲೂ ಹೇಳಬಹುದು. ಮಿಕ್ಸ್, ಮಿಕ್ಸಿಂಗ್, ಮಿಕ್ಸ್ ಆ ಥರ. ಅಥವಾ ಬ್ಲೆಂಡಿಂಗ್ ಅಂತಲೂ ಹೇಳ್ಬೋದು. ಯಾಕಂದರೆ ಇಲ್ಲಿ ನೀವು ಮೇಕಪ್ ಆರ್ಟಿಸ್ಟ್ ಅಥವಾ ಮೇಕ್ ಓವರ್ ಅಥವಾ ಮೇಕಪ್ ರಿಲೇಟೆಡ್ ಆಗಿ ನೀವು ಪ್ರಾಡಕ್ಟ್ಸ್ನ ಯೂಸ್ ಮಾಡುವಂಥದ್ದು ಸಮಥಿಂಗ್. ಬ್ಲಷ್ ಇದು ಯಾಕೆ ಅಂದರೆ ಕ್ಲೀನಿಂಗ್ ಟೈಪು, ಬ್ಲಷಿಂಗ್ ಟೈಪೂ ಇದೆ ಇಲ್ಲಿ. ಮೇ ಬಿ ನೀವು ಆ ಕೆಲಸದ ಬಗ್ಗೆ ಮಾತಾಡ್ತಾ ಇರಬಹುದು, ಅಥವಾ ಕೆಲಸದ ಬಗ್ಗೆ ಏನೋ ಅಂದಿದ್ದಕ್ಕೆ ನಿಮಗೆ ಕೋಪ ಬಂದಿರಬಹುದು, ಅಥವಾ ಆ ಒಂದು ಕೆಲಸದನ್ನು ನೀವು ಶುರು ಮಾಡಬೇಕು ಅಥವಾ ಕಲಿಬೇಕು ಅಂದ್ಕೊಂಡಿರ್ಬೋದು, ಅಥವಾ ಆಲ್ರೆಡಿ ನೀವು ಆ ಫೀಲ್ಡಲ್ಲಿ ಇರಬಹುದು, ಅಥವಾ ಅದ್ರ ಬಗ್ಗೆ ಮಾತಾಡಿದ್ದಕ್ಕೆ ನಿಮಗೆ ಹರ್ಟ್ ಆಗಿರಬಹುದು. ಸಮಥಿಂಗ್ ಆ ಥರ ಬ್ಲಷ್, ಬ್ಲೆಂಡಿಂಗ್ ಆ ಥರನೂ ಇರಬಹುದು. ಆದಷ್ಟು ನಾನಿಲ್ಲಿ ಚಾನಲ್ ಮಾಡಿದ್ದೀನಿ ಅವರ ಮತ್ತು ನಿಮ್ಮ ಎನರ್ಜೀಸ್. ಇದು ರಿಯಲ್ ಟ್ರೂ ಡೀಪ್ ಫೀಲಿಂಗ್ಸ್ ಆಗಿತ್ತು. ಈ ಒಂದು ರೀಡಿಂಗ್ ಇಷ್ಟ ಆದರೆ ನನ್ನ ಚಾನಲ್ನ ಫಾಲೋ ಮಾಡಿ. Thank you.